ನಮಸ್ಕಾರ ಸ್ನೇಹಿತರೆ, ಅಭಯ್, ನಿಖಿಲ್, ಸೂರಜ್, ಅನಿತಾ ಇವರು ನಾಲ್ಕು ಜನ ಬೆಂಗಳೂರಿನ ಒಂದು ಫೇಮಸ್ ಕಾಲೇಜ್ನಲ್ಲಿ ಆರ್ಕಿಟೆಕ್ಟ್ ಓದ್ತಾ ಇರ್ತಾರೆ. ಇವರಿಗೆ ಒಂದು ಹ್ಯಾಬಿಟ್ ಇರುತ್ತೆ, ಏನಂದರೆ ಯಾವುದಾದ್ರೂ ಹಾಂಟೆಡ್ ಪ್ಲೇಸ್ ಇತ್ತು ಅಂದರೆ ಅದ್ರ ಬಗ್ಗೆ ಇವ್ರು ಏನಾದರೂ ಕೇಳಿದ್ರು ಅಂದರೆ ಅಲ್ಲಿ ಹೋಗಿ ವಿಡಿಯೋಸ್ ಮಾಡೋದು, ಅದು ನಿಜಾನ ಸುಳ್ಳ ಅಂತ ಜನರಿಗೆ ಹೇಳೋದು. ಇದೇ ಇವರ ಹ್ಯಾಬಿಟ್ ಆಗಿತ್ತು, ಇದೇ ಒಂದು ರೀತಿ ಇವರ ಫ್ಯಾಷನ್ ಆಗಿತ್ತು ಕೂಡ. ಇದು ಒಂದು ಕಾರಣಕ್ಕೋಸ್ಕರ ಇವರು ಏನು ಮಾಡ್ತಾರೆ ಅಂದರೆ, ಬೆಂಗಳೂರಿನ ಹೊರವಲಯದಲ್ಲಿ ಒಂದು ಮರ ಇರುತ್ತೆ, ಅದ್ರ ಬಗ್ಗೆ ಇವರಿಗೆ ತಿಳಿದಾಗ ಅಲ್ಲಿ ಹೋಗಿ ನಾವು ವಿಡಿಯೋ ಮಾಡಬೇಕು ಅಂತ ಇವರು ಯೋಚನೆ ಮಾಡ್ತಾರೆ. ಯಾಕಂದರೆ ಅಲ್ಲಿ ಸಾಕಷ್ಟು ಜನ ಹೇಳ್ತಾ ಇದ್ರು, ಆ ಮರದ ಹತ್ರ ಬ್ರಹ್ಮ ರಾಕ್ಷಸ ಇದೆ, ಅಲ್ಲಿ ಹೋಗಿ ನಾವು ಏನು ಕೆಟ್ಟ ಕೆಲಸ ಮಾಡಬಾರ್ದು ಅಂತ. ಆ ಮರಕ್ಕೆ ಸಾಕಷ್ಟು ಜನ ಪೂಜೆ ಕೂಡ ಮಾಡ್ತಾ ಇದ್ರು. ರಾತ್ರಿ ಹೊತ್ತು ಆ ಮರದ ಹತ್ರ ಹೋದರೆ ಏನಾದರೂ ಭಯಾನಕ ಘಟನೆ ಆಗುತ್ತೆ ಅಂತ ಹಲವಾರು ಜನರು ಹೇಳಿದ್ರು, ಅದನ್ನು ಇವರು ಕೇಳಿದ್ರು ಕೂಡ. ಆದರೆ ಇವರಿಗೀಗ ಇಂಟ್ರೆಸ್ಟ್ ಬರುತ್ತೆ ಏನಂದರೆ, ಅಲ್ಲಿ ಹೋಗಿ ನಾವು ಯಾಕೆ ವಿಡಿಯೋ ಮಾಡಬಾರ್ದು, ಅಲ್ಲಿ ನಿಜವಾಗ್ಲೂ ಈ ರೀತಿ ಆಗುತ್ತಾ ಇಲ್ವೋ ಅಂತ ನಾವು ಯಾಕೆ ನಾವು ಟೆಸ್ಟ್ ಮಾಡಬಾರ್ದು ಅಂತ ಇವ್ರ ತಲೆಯಲ್ಲಿ ಬರುತ್ತೆ. ಇದ್ರ ಜೊತೆಗೆ ಇವರಿಗೆ ಒಂದು ವಿಡಿಯೋ ಮಾಡುವಂಥ ಒಂದು ಕಂಟೆಂಟ್ ಕೂಡ ಸಿಗುತ್ತೆ. ಇದು ಒಂದು ಕಾರಣಕ್ಕೋಸ್ಕರ ಅವರು ಇವತ್ತು ರಾತ್ರಿ ಹೋಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಇವತ್ತು ರಾತ್ರಿನೇ ಯಾಕೆ ಅವ್ರು ನಿರ್ಧಾರ ಮಾಡ್ತಾರೆ ಅಂದರೆ, ಇವತ್ತು ಹುಣ್ಣಿಮೆ, ಹುಣ್ಣಿಮೆ ದಿನ ಈ ಬ್ರಹ್ಮ ರಾಕ್ಷಸ ಅಥವಾ ಏನು ಬೇರೆ ಯಾವುದೇ ನೆಗೆಟಿವ್ ಇರಲಿ ಅಥವಾ ಪಾಸಿಟಿವ್ ಇರಲಿ, ಇದರ ಶಕ್ತಿ ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ರಾತ್ರಿನ ಹೋಗಬೇಕು ಅಂತ ಅವ್ರು ಯೋಚನೆ ಮಾಡಿದ್ದಾರೆ. ನಾಲ್ಕು ಜನ ಒಂದು ಕಾರ್ನಲ್ಲಿ ಕೂತ್ಕೊಂಡು ಇವತ್ತು ರಾತ್ರಿ ಸುಮಾರು ಹತ್ತು ಮೂವತ್ತಕ್ಕೆ ಇವರು ನಿರ್ಧಾರ ಮಾಡ್ತಾರೆ. ಆದರೆ ಇವರು ಸುಮ್ಮನೆ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇಲ್ಲ, ಅಲ್ಲಿ ಒಂದು ಫನ್ ಮಾಡಬೇಕು, ಪಾರ್ಟಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರು ಅಭಯ್, ನಿಖಿಲ್, ಸೂರಜ್. ಅನಿತಾಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಅವಳಿಗೇನು ಕೇವಲ ಆ ಮರದ ಮುಂದೆ ಹೋಗಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು. ಸೊ ಅಲ್ಲಿ ಏನಿದೆಲ್ಲ ವಾತಾವರಣ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋ ಇವಳು, ಈ ಮೂರು ಜನ ಕೇವಲ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಇವ್ರ ಜೊತೆ ಸೇಫ್ಟಿಯಾಗಿ ಅವರು ಇರ್ತಾ ಇದ್ರು. ಅದೊಂದು ಕಾರಣಕ್ಕೋಸ್ಕರ ಇವತ್ತು ರಾತ್ರಿ ಅವರು ಹೋಗೋದಕ್ಕೆ ನಿರ್ಧಾರ ಮಾಡಿದ್ರೆ ಅದೇ ರೀತಿ ಹೋಗ್ತಾರೆ ಕೂಡ. ಅಲ್ಲಿ ಹೋಗಿ ಮರದ ಮೇಲೆ ಏನೇನೋ ಬರೆದಿತ್ತು, ಅದನ್ನು ಇವರು ಓದೋದಕ್ಕೆ ಟ್ರೈ ಮಾಡ್ತಾರೆ. ಅದು ಸಂಸ್ಕೃತದಲ್ಲಿ ಏನು ಬರೆದಿತ್ತು ಅದು ಇವರಿಗೆ ಅರ್ಥ ಆಗಲಿಲ್ಲ. ಅದರ ಫೋಟೋನ ಇವರು ಹೊಡ್ಕೊಂಡು ಟ್ರಾನ್ಸ್ಲೇಟ್ ಮಾಡಿ ಓದೋದಕ್ಕೆ ಪ್ರಯತ್ನ ಪಡ್ತಾರೆ. ಅಲ್ಲಿ ಬರೆದಿತ್ತು ಬ್ರಹ್ಮದೇವನ ಮರ ಅಂತ. ಬ್ರಹ್ಮದೇವನ ಮರ ಅಂದಾಗ ಇವರಿಗೆ ಸ್ವಲ್ಪ ಆಶ್ಚರ್ಯ, ಇದು ಬ್ರಹ್ಮದೇವನ ಅಥವಾ ಬ್ರಹ್ಮ ರಾಕ್ಷಸನ? ಇವರು ಕೇಳಿದ್ರು ಬ್ರಹ್ಮ ರಾಕ್ಷಸ ಅಂತ, ಇಲ್ಲಿ ಬರೆದಿದ್ದಾರೆ ಬ್ರಹ್ಮದೇವ ಮರ ಅಂತ. ಏನು ಅಂತ ನಾವು ಟೆಸ್ಟ್ ಮಾಡೇ ಬಿಡೋಣ ಅಂತ ಇವರು ಮೂರು ಜನ ಯೋಚನೆ ಮಾಡ್ತಾರೆ. ಅನಿತಾಗೆ ಯಾಕೋ ಇದು ತುಂಬ ಕೆಟ್ಟದಾಗಿ ಅನಿಸುತ್ತೆ, ಯಾಕಂದ್ರೆ ಇಲ್ಲಿ ಬ್ರಹ್ಮದೇವ ಅಂತ ಬರೀತಾರೆ, ಇಲ್ಲಿ ಗಲೀಜು ಮಾಡೋದು ಇವ್ರಿಗೆ ಯಾಕೋ ಇಷ್ಟ ಇಲ್ಲ. ಆದರೆ ಇವು ಅನಿಲ್ ಮತ್ತು ಅಭಯ್, ಸೂರಜ್ ಏನಿದಾರೋ ಇವರು ಆಲ್ರೆಡಿ ಕಾರಿಂದ ಬರಬೇಕಾದ್ರೆ ಇವರು ಸ್ವಲ್ಪ ಸ್ವಲ್ಪ ಡ್ರಿಂಕ್ಸ್ ಮಾಡಿದ್ರು. ಅದೇ ಜೋಶ್ನಲ್ಲಿ ಬಿಯರ್ ಬಾಟಲ್ ಏನಿರುತ್ತೋ ಆ ಮರದ ಮೇಲೆ ಹಾಕೋದಕ್ಕೆ ಇವರು ಯೋಚನೆ ಮಾಡ್ತಾರೆ. ಅನಿತಾ ತಡಿತಾಳೆ, ಆದರೆ ಇವ್ರು ಮಾತು ಕೇಳೋದಿಲ್ಲ. ನೀನು ವಿಡಿಯೋ ಶೂಟ್ ಮಾಡುವಂತ ಅವಳಿಗೆ ಹೇಳ್ತಾಳೆ. ಇವಳು ಏನು ಮಾಡ್ತಾಳೆ, ಹಾ ಸರಿ ಅಂತ ಮೊಬೈಲ್ನ ಆನ್ ಮಾಡಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ತನ್ನ ಫೇಸ್ ಕಾಣೋ ಥರ ಅದನ್ನೆಲ್ಲ ವಿಡಿಯೋ ಮಾಡ್ತಾಳೆ.
ಮೂರು ಜನ ಏನಿದಾರೋ ಅದ್ರ ಮೇಲೆ ಬಿಯರ್ ಬಾಟಲ್ನ ಹಾಕಿ ಆಮೇಲೆ ಇಷ್ಟಕ್ಕೆ ಅವರು ಸುಮ್ಮನೆ ಆಗೋದಿಲ್ಲ. ಅಲ್ಲಿ ಯಾವುದೇ ರೀತಿ ಆಕ್ಟಿವೇಟ್ ಆಗದೆ ಕಾರಣಕ್ಕೋಸ್ಕರ ಇವ್ರು ಮೂರು ಜನ ಮತ್ತೇನು ಮಾಡ್ತಾರೆ ಅಂದರೆ ಕೆಟ್ಟ ಕೆಟ್ಟದಾಗಿ ಬೈಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಭ್ರಮ ರಾಕ್ಷಸ ನಿಜವಾಗ್ಲೂ ಇದ್ರೆ ನಮ್ಮ ಮುಂದೆ ಬಾ, ನಿನಗೆ ಧೈರ್ಯನೇ ಇತ್ತು ಅಂದ್ರೆ ನಮ್ಮ ಮುಂದೆ ಬಾ ಅಂತ ಈ ರೀತಿಯಾಗಿ ಕೆಟ್ಟದ ಕೆಟ್ಟದಾಗಿ ಅವರು ಮಾತಾಡ್ತಾ ಇರ್ತಾರೆ. ಸೊ ಯಾವುದೇ ನೆಗೆಟಿವಿಟಿ ಅಂತ ಯಾರಾದರೂ ಹೇಳಿದ್ರೆ ಈ ರೀತಿ ಮಾತಾಡೋದು ತಪ್ಪು ಸ್ನೇಹಿತರೆ. ಅಲ್ಲಿ ನಿಜವಾಗ್ಲೂ ಇದೇ ಇಲ್ಲೋ ನಮ್ಗೆ ಗೊತ್ತಿಲ್ಲ, ಆದರೆ ಈ ರೀತಿ ನಾವು ಮಾತಾಡಿದಾಗ ನಮಗೆ ಸಿಗೋದಾದ್ರೂ ಏನು? ಒಂದು ವೇಳೆ ಅಲ್ಲಿ ಏನಾದರೂ ನಿಜವಾಗ್ಲೂ ಇತ್ತು ಅಂದರೆ, ಅಲ್ಲಿ ಏನಾದರೂ ಅನಾಹುತ ಆಯಿತು ಅಂದರೆ ಅದಕ್ಕೆ ಜವಾಬ್ದಾರಿ ಯಾರು? ಅದ್ರ ಬಗ್ಗೆ ಇವರು ಯೋಚನೆ ಮಾಡ್ತಾ ಇಲ್ಲ. ಕೇವಲ ತಮ್ಮ ಫನ್ಗೋಸ್ಕರ, ವಿಡಿಯೋಗೋಸ್ಕರ ಅಥವಾ ತಮ್ಮ ಓವರ್ ಕಾನ್ಫಿಡೆನ್ಸ್ಗೋಸ್ಕರ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಒಂದು ವಿಚಿತ್ರವಾದ ಗಾಳಿ ಬರೋದಕ್ಕೆ ಪ್ರಾರಂಭ ಆಯಿತು. ಅನಿಲ್, ಅಭಯ್, ಸೂರಜ್ ಇದ್ರ ಬಗ್ಗೆ ಅವರು ಜಾಸ್ತಿ ಯೋಚನೆ ಮಾಡೋದಿಲ್ಲ. ಕಾಡು ಅಂದಮೇಲೆ ಈ ರೀತಿ ಗಾಳಿ ಬರ್ಬೋದು, ಮರ ಇದೆ. ಅಚಾನಕ್ಕಾಗಿ ಅನಿತಾ ನಿಧಾನವಾಗಿ ಟರ್ನ್ ಆಗಿ ಅವಳು ಆ ಗಿಡದ ಹತ್ರನೇ ಹೋಗ್ತಾ ಇದ್ಲು. ಅಲ್ಲಿ ಹತ್ರ ಹೋಗ್ತಾ ಇದ್ದಾಳೆ, ಯಾಕೆ ಹೋಗ್ತಾ ಇದ್ದಾಳೆ ಅಂತ ಈ ಮೂರು ಜನಕ್ಕೂ ಅರ್ಥ ಆಗಿಲ್ಲ. ಇವರು ಸುಮ್ಮನೆ ಫನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಮುಂದೆ ಹೋದಾಗ ಅನಿತಾ ಅಲ್ಲೇ ನಿಂತ್ಕೋತಾಳೆ, ಫ್ರೀಸ್ ಆಗಿರೋ ರೀತಿ, ಯಾವುದೇ ರೀತಿ ಮೂಮೆಂಟ್ ಇಲ್ಲ, ಏನೂ ಇಲ್ಲ. ಅಲ್ಲಿ ಏನು ಬರೆದಿದ್ರು ಅದನ್ನೇ ಇವಳು ಓದೋದಕ್ಕೆ ಪ್ರಯತ್ನ ಪಡ್ತಾ ಇದ್ಲು. ಆಮೇಲೆ ಹಾಗೆ ಅದ್ರ ಮೇಲೆ ಕೈ ಆಡಿಸ್ತಾ ಇದ್ದಾಳೆ. ಸ್ನೇಹಿತರೆ, ಇನ್ನು ಮುಂದೆ ಕತೆ ಅಂತೂ ತುಂಬ ಇಂಟ್ರೆಸ್ಟಿಂಗ್, ತುಂಬ ಥ್ರಿಲ್ಲಿಂಗ್ ಆಗಿದೆ. ಯಾರೆಲ್ಲ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ, ಈ ಕಥೆನ ಕೇಳ್ತಾ ಇದ್ರೋ ಅವ್ರಿಗೆಲ್ರಿಗೂ ತುಂಬ ಧನ್ಯವಾದಗಳು. ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಇದೇ ರೀತಿ ನಾನು ಭಯ ಭಯಾನಕ ಡಿಫ್ರೆಂಟ್ ಆದ ಕಥೆಗಳು ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ಅವಳು ಮುಂದೆ ಹೋಗ್ತಾ ಇದ್ದಾಳೆ ನಿಧಾನವಾಗಿ. ಎಲ್ಲರೂ ಆಶ್ಚರ್ಯದಿಂದ ಅವಳನ್ನೇ ನೋಡ್ತಾ ಇದ್ದಾರೆ. ಇವಳು ಅಲ್ಲಿ ಏನು ಬರ್ದಿದ್ರು ಅದನ್ನೇ ಇವಳು ನೋಡ್ತಾ ನೋಡ್ತಾ ಅದ್ರ ಮೇಲೆ ಕೈ ಆಡಿಸ್ತಾಳೆ. ಅಚಾನಕ್ಕಾಗಿ ಮರ ಅಲ್ಲಾಡೋದಕ್ಕೆ ಪ್ರಾರಂಭ ಆಯಿತು. ಯಾಕೆ ಅಲ್ಲಾಡ್ತಾ ಇದೆ? ಮೇಲೆ ಯಾವುದಾದ್ರೂ ಪಕ್ಷಿ ಪ್ರಾಣಿ ಇರ್ಬೋದು ಅಂತ ಮೂರು ಜನ ಮೇಲೆ ನೋಡ್ತಾರೆ. ಮೇಲೆ ಇವ್ರ ಕಣ್ಣಿಗೆ ಏನು ಕಾಣಿಸೋದಿಲ್ಲ. ಅಚಾನಕ್ಕಾಗಿ ಮೇಲಿಂದ ಏನೇನೋ ಬೀಳ್ತಾ ಇದೆ ಅನ್ನೋ ಶಬ್ದ ಕೇಳಿಸುತ್ತೆ. ಏನ್ ಬೀಳ್ತಾ ಇದೆ ಅಂತ ಇವರು ಆ ಕಡೆ ನೋಡಿದಾಗ ನಿಜಕ್ಕೂ ಮೂರು ಜನಕ್ಕೂ ತುಂಬಾ ಶಾಕ್ ಆಗುತ್ತೆ. ಆದ್ರೆ ಅನಿತಾ ಮುಖದಲ್ಲಿ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲ. ಅಭಯ್, ನಿಖಿಲ್, ಸೂರಜ್ ಅಲ್ಲೇ ಹೋಗಿ ನೋಡ್ತಾರೆ. ಅಲ್ಲಿ ಬಿದ್ದಿರೋದು ಒಂದು ಬಾವುಲಿ, ಸತ್ತ ಬಾವುಲಿ ಬಿದ್ದಿತ್ತು. ಆದ್ರೆ ಅದು ಸುಮ್ ಸುಮ್ಮನೆ ಬಿದ್ದಿರ್ಲಿಲ್ಲ, ಯಾರೋ ಅದರ ಕುತ್ತಿಗೆನ ಬಲವಾಗಿ ಕಚ್ಚಿದಾರೇನೋ ಈ ರೀತಿಯಾಗಿ. ಅಷ್ಟರಲ್ಲಿ ಮೇಲಿಂದ ಮತ್ತೊಂದೇನೋ ಬಿತ್ತು. ಈ ಸತಿ ಶಬ್ದ ತುಂಬಾ ಜೋರಾಗಿ ಬಂತು. ಏನ್ ಬಂತು ಅಂತ ಇವರು ಆ ಕಡೆ ನೋಡ್ತಾರೆ. ಬಿದ್ದಿರೋದು ಒಂದು ಕೋತಿ. ಇದರ ಜೊತೆಗೆ ಹಲವಾರು ಕೋತಿಗಳು, ಆಮೇಲೆ ಬಾವುಲಿಗಳು ಒಂದೊಂದಾಗಿ ಮಳೆ ರೀತಿ ಸುರಿಯೋದಕ್ಕೆ ಪ್ರಾರಂಭ ಆಯಿತು. ಎಲ್ಲರೂ ಭಯ ಪಡ್ತಾರೆ. ಅನಿತಾ ಈಗ ಸೆನ್ಸ್ಗೆ ಬಂದು ಅವಳು ಕೂಡ ಭಯ ಪಟ್ಕೊಂಡು ಅಲ್ಲಿಂದ ಹೋಗ್ಬೇಕಂತಾಳೆ. ಅಷ್ಟರಲ್ಲಿ ವಿಚಿತ್ರವಾದ ಧ್ವನಿ, ಯಾರೋ ಜೋರ್ ಜೋರಾಗಿ ಉಸಿರಾಡೋ ಶಬ್ದ ಕೇಳಿಸುತ್ತೆ. ಇವ್ರು ಏನು ಶಬ್ದ ಕೇಳಿಸ್ತಾ ಇದೆ ಅಂತ ಮೇಲೆ ನೋಡ್ತಾರೆ.
ಮೇಲೆ ನೋಡಿ ಭಯದಿಂದ ಎಲ್ಲರೂ ಅಲ್ಲಿಂದ ಓಡೋಗ್ತಾರೆ. ಒಂದೊಂದು ದಿಕ್ಕಿಗೆ ಒಬ್ಬೊಬ್ಬರು ಓಡೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಮೇಲೆ ಕಾಣ್ತಾ ಇರೋದು ಕೇವಲ ನೆರಳು. ಆ ನೆರಳಿಗೆ ಎರಡು ದೊಡ್ಡ ದೊಡ್ಡದಾಗಿ ಕಣ್ಣುಗಳಿತ್ತು. ಎಷ್ಟು ದೊಡ್ಡದಾಗಿತ್ತು ಅಂದ್ರೆ, ಎಕ್ಸಾಂಪಲ್ ಆಗಿ ಒಂದು ಟ್ರಕ್ನ ಹೆಡ್ಲೈಟ್ ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ದೊಡ್ಡ ದೊಡ್ಡ ಕಣ್ಣುಗಳು ಬ್ಲಿಂಕ್ ಆಗೋ ರೀತಿ ಎಲ್ಲ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅದರಿಂದ ಇವರು ಭಯ ಪಟ್ಕೊಂಡು ಒಬ್ಬೊಬ್ಬರೇ ಆ ಕಡೆ ಈ ಕಡೆ ಓಡಿ ಹೋಗ್ತಾ ಇದ್ದಾರೆ. ಅಚಾನಕ್ ಆಗಿ ನಿಖಿಲ್ ಮುಂದೆ ಒಂದು ಭಯಾನಕ ಆಕೃತಿ ಬರುತ್ತೆ. ಅದು ನೋಡೋದಕ್ಕೆ ಒಂದ್ ರೀತಿ ಗೋರಿಲ್ಲಾ ರೀತಿ ಕಾಣ್ತಾ ಇತ್ತು, ಅಷ್ಟೇ ಭಯಾನಕವಾಗಿತ್ತು. ಇವನು ಅದರಿಂದ ತಪ್ಪಿಸ್ಕೊಂಡು ಹೋಗ್ಬೇಕಂತಾನೆ, ಆದ್ರೆ ಅದರ ವೇಗದ ಮುಂದೆ ಇವನ ವೇಗ ಎಲ್ಲಿ ಹತ್ಬೇಕು ಸ್ನೇಹಿತರೆ? ಅದು ಇವನನ್ನೇ ಹಿಡಿದು ಅಲ್ಲಿಂದ ಎಳ್ಕೊಂಡು ಹೋಗುತ್ತೆ. ಇವನು ಒದ್ದಾಡ್ತಾ ಒದ್ದಾಡ್ತಾ ಜೋರಾಗಿ ಕಿರಿಚ್ತಾ ಇರ್ತಾನೆ. ಅಭಯ್ ಮತ್ತು ಸೂರಜ್ ಅವರು ಎಲ್ಲಿ ಶಬ್ದ ಬರ್ತದೆ ಅವರು ಓಡೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಒಂದು ಜಾಗದಲ್ಲಿ ನಿಖಿಲ್ ಮೂರ್ಛೆ ತಪ್ಪಿ ಬಿದ್ದಿದ್ದ. ಅವನ ಬಟ್ಟೆಗಳೆಲ್ಲ ಹರಿದು ಹೋಗಿತ್ತು. ಆದ್ರೆ ಅವನಿಗೆ ಏನೂ ಆಗಿರ್ಲಿಲ್ಲ. ಕೇವಲ ಅವನು ಭಯ ಪಟ್ಕೊಂಡು ಒಂದು ಜಾಗದಲ್ಲಿ ನೋಡ್ತಾ ಇದ್ದ. ಎಲ್ಲಿ ನೋಡ್ತಾ ಇದ್ದ ಅಂತ ಇವರು ಆ ಕಡೆ ನೋಡ್ತಾರೆ. ಆ ಕಡೆ ಮತ್ತೆ ಅದೇ ರೀತಿ ಹೊಳೆಯೋ ಕಣ್ಣುಗಳು. ಈಗ ಅಭಯ್ ಸೂರಜ್ ಮತ್ತೆ ಅಲ್ಲಿಂದ ಓಡ್ ಹೋಗ್ಬೇಕಂತಾರೆ. ಆದ್ರೆ ನಿಖಿಲ್ನ ಬಿಟ್ಟು ಹೇಗೆ ಹೋಗೋದು ಅಂತ ಇಬ್ರು ಅವನನ್ನ ಎತ್ಕೊಂಡು ಓಡ್ ಹೋಗ್ತಾ ಇದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಮತ್ತಷ್ಟು ಜೋರಾದ ಗಾಳಿ ಬರ್ತಾ ಇತ್ತು. ಇವ್ರು ಎಲ್ಲಿ ಹೋಗ್ತಾ ಇದಾರೆ ಅಂತ ಇವ್ರಿಗೂ ಅರ್ಥ ಆಗ್ತಾ ಇಲ್ಲ. ಸುಮ್ಮನೆ ಸುತ್ತಾಡ್ತಾ ಇದ್ದಾರೆ ಆ ಕಾಡಿನಲ್ಲಿ. ಇವ್ರು ಭಯ ಪಟ್ಕೊಂಡು ಒಂದು ಮರದ ಕಡೆ ಇವ್ರು ಕೂತ್ಕೋತಾರೆ. ಅಷ್ಟರಲ್ಲಿ ಜೋರಾಗಿ ಒಂದು ಕಿರ್ಚೋ ಶಬ್ದ ಕೇಳಿಸುತ್ತೆ. ಏನ್ ಶಬ್ದ ಕೇಳಿಸ್ತಾ ಇದೆ ಅಂತ ಇವರು ಯಾವ ಕಡೆ ಶಬ್ದ ಬರ್ತಾ ಇತ್ತು ಅಲ್ಲಿ ಹೋಗಿ ನೋಡ್ತಾರೆ. ಅನಿತಾ ಇವರನ್ನೇ ನೋಡ್ತಾ ಇದ್ದಾಳೆ, ಸ್ಮೈಲ್ ಮಾಡ್ತಾ ಒಂದ್ ರೀತಿ ವಿಚಿತ್ರವಾಗಿ ಮಾತಾಡ್ತಾ ಇದ್ಲು. ನನ್ನ ಮನೆಗೆ ಬಂದು ಈ ರೀತಿ ಯಾಕೆ ಮಾಡಿದ್ರು, ಈ ರೀತಿಯಾಗಿ ಮಾತಾಡ್ತಾಳೆ. ನಿನ್ನ ಮನೇನಾ ಅಂತ ಇವರು ಆಶ್ಚರ್ಯದಿಂದ ನೋಡ್ತಾರೆ ಅವಳ ಕಡೆ. ಅವಳು ಒಂದ್ ರೀತಿ ವಿಚಿತ್ರವಾಗಿ ಮಾತಾಡ್ತಾ ಇದ್ಲು. ಕಣ್ಣಲ್ಲಿ ಏನೋ ಒಂದ್ ರೀತಿ ಹೊಳಪು, ಆದ್ರೆ ಯಾವುದೇ ಭಯಾನಕ ಹೊಳಪಲ್ಲ. ಒಂದ್ ರೀತಿ ಅವಳ ಮುಖ ದಿವ್ಯ ತೇಜಸ್ಸಿನಿಂದ ಹೊಳಿತಾ ಇದೆ ಅನ್ನೋ ಈ ರೀತಿಯಾಗಿ ಕಾಣ್ತಾ ಇತ್ತು. ಯಾಕೆಂದ್ರೆ ಸ್ನೇಹಿತರು ಹೇಳ್ತಾರೆ, ಬ್ರಹ್ಮ ರಾಕ್ಷಸ ಇದು ಕೇವಲ ರಾಕ್ಷಸ ಅಲ್ಲ, ಇದು ಒಂದ್ ರೀತಿ ದೇವರ ಸ್ವರೂಪ ಅಂತ ಹೇಳ್ತಾರೆ. ಅಭಯ್, ನಿಖಿಲ್, ಸೂರಜ್ ಅನಿತಾನ ಈ ಮಾತುಗಳನ್ನ ಕೇಳಿ ಅವರಿಗೆ ಸ್ವಲ್ಪ ಶಾಕ್ ಆಯ್ತು. ಏನಾಯ್ತು ಅನಿತಾ ಅಂತ ಅವಳ ಕಡೆ ಹೋಗ್ಬೇಕು. ಅವಳು ಯಾಕೋ ಏನು ಇವ್ರ ಕಡೆನೇ ಸ್ಮೈಲ್ ಮಾಡ್ತಾ ನಿಧಾನವಾಗಿ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಹಿಂದೆ ಉಲ್ಟಾ ಹೋಗ್ತಾ ಇದ್ದಾಳೆ. ಇವರು ತಡೆಯೋದಕ್ಕೆ ಪ್ರಯತ್ನ ಏನೋ ಪಡ್ತಾ ಇದ್ದಾರೆ, ಆದ್ರೆ ಅವಳು ಉಲ್ಟಾ ಹೋಗ್ತಾನೇ ಇದ್ದಾಳೆ ಹಿಂದೆ. ಅಚಾನಕ್ಕಾಗಿ ಆ ಮರ ಏನಿದೆಯಲ್ಲ ಅದರಿಂದ ಒಂದು ದೊಡ್ಡದಾದ ಕಣ್ಣು ಕಾಣೋದಕ್ಕೆ ಪ್ರಾರಂಭ ಆಯ್ತು. ಆ ಕಣ್ಣನ್ನು ನೋಡಿ ಅನಿತಾಗೂ ಒಂದ್ ರೀತಿ ಶಾಕ್ ಆಯ್ತು. ಇವಳು ಯಾಕೆ ಈ ರೀತಿ ಮಾಡ್ತಾ ಇದ್ದಾಳೆ ಅಂತ ಈ ಮೂರು ಜನಕ್ಕೂ ಅರ್ಥ ಆಗ್ತಾ ಇಲ್ಲ. ಕೆಲವೊಂದ್ ಸತಿ ಅವಳು ಯಾವುದೋ ಒಂದು ಭೂತದ ವಶದಲ್ಲಿದ್ದಾಳೇನೋ ಈ ರೀತಿಯಾಗಿ ಮಾತಾಡ್ತಾ ಇದ್ಲು. ಆದ್ರೆ ಒಂದು ಸತಿ ಈಗ ನೋಡಿದಾಗ ಅವಳು ಕೂಡ ಭಯ ಪಡ್ತಾ ಇದ್ದಾಳೆ. ಏನಾಗ್ತಾ ಇದೆ ಇವಳ ಜೊತೆ? ನಿಖಿಲ್ಗೂ ಏನೂ ಅರ್ಥ ಆಗ್ತಾ ಇಲ್ಲ ಇಲ್ಲಿ ಏನಾಗ್ತಾ ಇದೆ ಅಂತ. ಆದ್ರೆ ಇವರು ಮಾಡಬಾರಂತ ಕೆಲಸ ಮಾಡಿದ್ರು. ಅನಿತಾ ಇದ್ರ ಬಗ್ಗೆ ವಿರೋಧ ಮಾಡಿದ್ರು ಕೂಡ ಈಗ ಇದರ ಶಿಕ್ಷೆ ಅವಳಿಗೂ ಸಿಗ್ತಾ ಇತ್ತು. ಇದರ ಹೊಣೆ ನಾಲ್ಕು ಜನ ಅಂತ ಹೇಳ್ಬೋದು ಸ್ನೇಹಿತರೆ.
ಅನಿತಾ ನಿಧಾನವಾಗಿ ಹಿಂದೆ ಹೋಗ್ತಾ ಇದ್ದಾಳೆ. ಅಲ್ಲಿ ಏನು ಕಣ್ಣು ಕಾಣ್ತಾ ಇತ್ತು ಅದು ನೋಡಿ ಇವಳು ಭಯ ಪಟ್ಕೊಂಡು ಮತ್ತೆ ಮುಂದೆ ಓಡ್ಬೇಕು ಅಂತಾಳೆ. ಅಷ್ಟರಲ್ಲಿ ಆ ಮರದ ಬೇರುಗಳೆಲ್ಲ ಇವಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ಆ ಮರದ ಒಳಗೇನೆ ಎಳ್ಕೊಂಡು ಹೋದಂಗಾಗುತ್ತೆ. ಎಲ್ಲ ಸ್ನೇಹಿತರು ಅಂದ್ರೆ ಮೂರು ಜನ ಏನಿರ್ತಾರೋ, ಅಭಯ್, ನಿಖಿಲ್, ಸೂರಜ್, ಮೂರು ಜನ ಅವಳನ್ನ ಕಾಪಾಡೋದಕ್ಕೆ ಅಲ್ಲಿ ಹೋಗ್ತಾರೆ. ಇವಳು ಕಿರಿಸ್ತಾ ಕಿರಿಸ್ತಾ ಪೂರ್ತಿಯಾಗಿ ಆ ಮರದ ಒಳಗನೆ ಹೋಗ್ಬಿಟ್ಲು. ಇವ್ರಿಗೆ ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅಷ್ಟರಲ್ಲಿ ವಿಚಿತ್ರವಾದ ನಗೋ ಶಬ್ದ ಕೇಳಿಸೋದಕ್ಕೆ ಪ್ರಾರಂಭ ಇತ್ತು. ಎಲ್ಲ ಕಡೆಯಿಂದ ಆ ಶಬ್ದ ಎಕೋ ಆಗ್ತಾ ಇತ್ತು. ಇವರಿಗೆ ತುಂಬಾ ಭಯ ಆಗಿ ಇವ್ರು ಕಾರ್ನ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲಿಂದ ಹೋಗ್ಬೇಕು ಅಂತಾರೆ. ಯಾಕೆಂದ್ರೆ ಇವ್ರಿಗೀಗ ಆಲ್ಮೋಸ್ಟ್ ಅರ್ಥ ಆಗಿತ್ತು, ಅನಿತಾ ರಿಟರ್ನ್ ಬರೋದಿಲ್ಲ, ಅವಳ ಕತೆ ಇಲ್ಲಿಗೆ ಮುಗೀತು, ಇನ್ನು ನಾವಾದ್ರೂ ಸೇಫ್ ಆಗಿರ್ಬೇಕು ಅಂತ ಇವ್ರು ಯೋಚನೆ ಮಾಡಿ ಕಾರ್ನ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅಷ್ಟರಲ್ಲಿ ಅಲ್ಲಿ ಒಂದು ಸೈಡ್ ವ್ಯೂ ಮಿರರ್ ಇರುತ್ತೆ. ಆ ಮಿರರ್ನಲ್ಲಿ ನೋಡುವಂಥ ದೃಶ್ಯ ಇವ್ರಿಗೆ ನಿಜಕ್ಕೂ ತುಂಬಾ ಭಯ ಆಯ್ತು. ಇವರು ಆ ದೃಶ್ಯನ ನೋಡಿ ಹಿಂದೆ ನೋಡ್ತಾರೆ. ಹಿಂದೆ ಒಂದು ಸೀಟ್ ಮೇಲೆ ಮಣ್ಣಿನ ಗುರುತುಗಳು, ತುಂಬಾ ಮಣ್ಣುಗಳು, ಅಂದ್ರೆ ಆ ಮರದ ಕೆಳಗೆ ಯಾವ ರೀತಿಯ ಒಂದು ಮಣ್ಣು ಬಿದ್ದಿತ್ತು, ಅದರ ಮೇಲೆ ಕೆಲವು ಎಲೆಗಳು ಬಿದ್ದಿತ್ತು, ಅದೇ ಮಣ್ಣು ಇಲ್ಲಿ ಬಿದ್ದಿತ್ತು. ಆ ಮಣ್ಣು ಯಾವ ರೀತಿ ಇತ್ತು ಅಂದ್ರೆ ಆ ಮಣ್ಣಿನ ಮೇಲೆ ಯಾರು ಕಾಲಿಂದ ಒದ್ದಾಡಿದಾರೇನೋ ಈ ರೀತಿಯಾಗಿ ಅನಿಸ್ತಾ ಇತ್ತು. ಯಾಕೆ ಅಂದ್ರೆ ಮರದ ಒಳಗೆ ಹೋಗ್ಬೇಕಾದ್ರೆ ಅನಿತಾ ಯಾವ ರೀತಿ ಆ ಮಣ್ಣನ್ನ ಮಾಡಿದ್ಲು, ತನ್ನ ಕಾಲನ್ನ ಯಾವ ರೀತಿ ಮಣ್ಣಿನ ಮೇಲೆ ಮಾಡಿದ್ಲು, ಅದೇ ರೀತಿ ಆಕೃತಿ ಸೇಮ್ ಟು ಸೇಮ್ ಅಲ್ಲಿ ಕಾಣ್ತಾ ಇತ್ತು. ಇವ್ರಿಗೀಗ ಭಯ. ಇವರು ಕಾರ್ನ ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಮುಂದೆ ಹೋಗ್ತಾ ಇದ್ದಾರೆ. ಇವರಿಗೆ ಮಣ್ಣಿನ ವಾಸನೆ ಬರೋದಕ್ಕೆ ಪ್ರಾರಂಭ ಆಯ್ತು. ಇವ್ರು ಎಲ್ಲಿಂದ ಬರ್ತಾ ಇದೆ ಅಂತ ಇವರು ಹಿಂದೆ ತಿರುಗಿ ನೋಡಿದಾಗ ಆ ಮಣ್ಣಿನ ಮೇಲೆ ಪೂರ್ತಿಯಾಗಿ ಕೆಂಪು ನೀರು. ಕೆಂಪು ನೀರು ಅಂದ್ರೆ ನಿಮ್ಗೆ ಅರ್ಥ ಆಗಿರ್ಬೇಕು ಸ್ನೇಹಿತರೆ, ಕೆಂಪು ನೀರಿನ ವಾಸನೆ, ಅದ್ರ ಜೊತೆಗೆ ಮಣ್ಣಿನ ವಾಸನೆ ನೋಡಿ ಇವರಿಗೆ ತುಂಬಾ ಭಯ ಆಯ್ತು. ಇವರು ಕಾರ್ನ ತುಂಬಾ ಸ್ಪೀಡಾಗಿ ಓಡಿಸ್ತಾ ಇದ್ದಾರೆ. ಅಚಾನಕ್ ಆಗಿ ಇವ್ರ ಮುಂದೆ ಯಾವುದೋ ಒಂದು ರೀತಿ ಪ್ರಾಣಿ, ಅದು ನೋಡೋದಕ್ಕೆ ಸ್ವಲ್ಪ ಕರಡಿ ರೀತಿ ಕಾಣ್ತಾ ಇತ್ತು. ಭಯಾನಕವಾದ ಕಣ್ಣುಗಳು, ಅದ್ರ ಗಾತ್ರ ತುಂಬಾ ಜಾಸ್ತಿ ಇತ್ತು. ಇವರು ಮತ್ತೆ ಕಾರ್ನ ಹಿಂದೆ ರಿಟರ್ನ್ ತಗೊಂಡು ಹೋಗ್ಬೇಕು ಅಂತಾರೆ. ಆದ್ರೆ ವಿಚಿತ್ರವಾದ ಶಬ್ದ ಬರ್ತಾ ಇತ್ತು. ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ಇವರು ಆ ಕಡೆ ಈ ಕಡೆ ನೋಡ್ತಾ ಇದ್ದಾರೆ. ಮುಂದೆ ನೋಡಿದಾಗ ಯಾವ ಆಕೃತಿನೂ ಇಲ್ಲ. ಮತ್ತೆ ಕಾರ್ನ ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಮುಂದೆ ಹೋಗ್ತಾ ಇದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಯಾವ ಅಡೆತಡೆ ಇಲ್ಲ, ಏನೂ ಇಲ್ಲ. ಒಂದು ಹೈವೇ ಸಿಗುತ್ತೆ. ಹೈವೇ ಮುಖಾಂತರ ಇವರು ಮುಂದೆ ಹೋಗ್ತಾ ಇದ್ದಾರೆ. ಮುಂದೆ ನೋಡಿದಾಗ ಒಬ್ಳು ಮಹಿಳೆ, ಆ ಮಹಿಳೆ ಇವರನ್ನೇ ನಿಲ್ಲಿಸೋ ರೀತಿ ಮಾಡ್ತಾ ಇದ್ಲು, ಕೈ ಚಾಚಿ ಲಿಫ್ಟ್ ಕೇಳೋ ರೀತಿ. ಇವರಿಗೆ ಭಯ ಆಯ್ತು, ಈ ಸಮಯದಲ್ಲಿ ಯಾರು ನಿಂತಿದ್ದಾರೆ ಅಂತ. ಇವ್ರು ಕಾರ್ನ ನಿಲ್ಲಿಸ್ಬೇಕೋ ಬೇಡ ಅಂತ ಇವ್ರು ಯೋಚನೆ ಮಾಡ್ತಾನೆ ಇದ್ದಾರೆ. ಅಭಯ್ ನಿಲ್ಲಿಸ್ಬೇಡ ಅಂತಾನೆ, ನಿಖಿಲ್ ನಿಲ್ಲಿಸು, ಸೂರಜ್ ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಇಬ್ರು ಮಾತು ಕೇಳೋದು ಬೇಡ, ನನ್ ಡಿಸಿಷನ್ ಏನಿದೆ ನಾನು ಅದನ್ನೇ ಮಾಡುದು ಅಂತ ಇವನು ಕಾರ್ನ ಸ್ಪೀಡಾಗಿ ತಗೊಂಡು ಹೋಗ್ತಾನೆ. ಆದ್ರೆ ಇವನು ಕಾರ್ನ ಸ್ಪೀಡಾಗಿ ತಗೊಂಡು ಹೋಗ್ತಾನೆ, ಕೇವಲ ಸ್ಪೀಡಾಗಿ ತಗೊಂಡು ಹೋಗ್ತಾ ಇಲ್ಲ. ಆ ಮಹಿಳೆಗೆ ಏನು ಲಿಫ್ಟ್ ಕೇಳ್ತಾ ಇದ್ಲು, ಅವಳ ಕಡೆನೇ ಗಾಡಿ ತಗೊಂಡು ಹೋಗ್ತಾನೆ. ಇವನ್ ಯೋಚನೆ ಏನಾಗಿತ್ತು ಈಗ ಅಂದ್ರೆ, ಆ ಮಹಿಳೆ ಯಾರು ಅಂತ ತಿಳ್ಕೋಬೇಕು. ಅದಕ್ಕೋಸ್ಕರ ಅವಳ ಕಡೆನೇ ತಗೊಂಡು ಹೋಗ್ತಾ ಇದ್ದಾನೆ. ಕೇವಲ ಅವಳನ್ನ ಅಬ್ಸರ್ವ್ ಮಾಡೋದಕ್ಕೆ ಮಾತ್ರ, ಅವಳಿಗೆ ಸಹಾಯ ಮಾಡೋದಕ್ಕಲ್ಲ. ಅದಕ್ಕೋಸ್ಕರ ಮಹಿಳೆ ಕಡೆನೇ ಗಾಡಿನ ತಗೊಂಡು ಹೋಗ್ತಾ ಇದ್ದಾನೆ. ಇನ್ನೇನು ಅವಳ ಹತ್ರ ತಗೊಂಡು ಹೋಗ್ಬೇಕು, ಅವಳು ಅಚಾನಕ್ಕಾಗಿ ತನ್ನ ಕಾರ್ ಮುಂದೆ ಬರ್ತಾಳೆ. ಇವನು ಜೋರಾಗಿ ಬ್ರೇಕ್ ಹಾಕ್ತಾನೆ. ಬ್ರೇಕ್ ಹಾಕಿದ್ದೆ ತಡ, ಇನ್ನೇನು ಅವಳನ್ನ ಗುದ್ದಬೇಕು, ಅವಳು ಅಲ್ಲಿಂದ ಮಾಯ. ಎಲ್ಲಿ ಹೋದ್ಲು ಅಂತ ಇವಳಿಗೆ ಅರ್ಥ ಆಗ್ತಾ ಇಲ್ಲ. ಒಂದು ರಾಕ್ಷಸ ಕಡೆಯಿಂದ ಇವ್ರು ತಪ್ಪಿಸ್ಕೊಂಡ್ ಬಂದಿದ್ರು. ಹಾಗಿದ್ರೆ ಇಲ್ಲಿ ಮುಂದೆ ಏನಾಗ್ತಾ ಇದೆ ಇವರಿಗೆ ನಿಜಕ್ಕೂ ಅರ್ಥ ಆಗ್ತಾ ಇಲ್ಲ. ಒಬ್ಬ ಸ್ನೇಹಿತೆಯನ್ನ ಇವರು ಕಳ್ಕೊಂಡಿದ್ರು. ಇವರು ಅದೇ ಟೆನ್ಷನ್ ಅಲ್ಲಿ ಮತ್ತೆ ಕಾರ್ನ ತಗೊಂಡು ಮುಂದೆ ಹೋಗ್ತಾ ಇದ್ದಾರೆ. ಹಿಂದಿಂದ ವಿಚಿತ್ರವಾದ ಶಬ್ದ ಬರ್ತಾ ಇತ್ತು. ಯಾರು ಉಸಿರಾಡ್ತಾ ಇದ್ದಾರೆ ಜೋರ್ ಜೋರಾಗಿ. ಹಿಂದೆ ಮತ್ತೆ ಯಾರು ಉಸಿರಾಡ್ತಾ ಇದ್ದಾರಪ್ಪ ಅಂತ ಹಿಂದೆ ತಿರುಗಿ ನೋಡ್ತಾರೆ. ನಿಜಕ್ಕೂ ಇವರಿಗೆ ಆಶ್ಚರ್ಯ ಆಯ್ತು ಸ್ನೇಹಿತರೆ. ಹಿಂದೆ ಕೂತವರು ಬೇರೆ ಯಾರು ಅಲ್ಲ, ಅನಿತಾ. ಮೂರು ಜನ ಆಶ್ಚರ್ಯದಿಂದ ಕೇಳ್ತಾರೆ, ನೀನ್ ಯಾವಾಗ ಬಂದು ಕೂತ್ಕೊಂಡೆ ಅಂತ. ಇವಳು ಕಾಮನ್ ಆಗಿ ಹೇಳ್ತಾಳೆ, ನೀವ್ ಯಾವಾಗ ಬಂದು ಕೂತ್ಕೊಂಡ್ರೆ ನಾನು ಆವಾಗಲೇ ಕೂತ್ಕೊಂಡಿದ್ದೀನಿ ಅಂತ. ಆದ್ರೆ ಮುಖದಲ್ಲಿ ಯಾವುದೇ ರೀತಿ ಭಾವನೆ ಇಲ್ಲ, ಏನೋ ಒಂದು ಯೋಚನೆ ಮಾಡ್ತಾ ಇದ್ದಾಳೆ ಈ ರೀತಿಯಾಗಿ ಅನಿಸ್ತಾ ಇತ್ತು. ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಮೂರು ಜನಕ್ಕೂ ಈಗ ಕೇಳೋದಕ್ಕೆ ಧೈರ್ಯ ಇಲ್ಲ. ಮುಂದೆ ನೋಡಿರೋ ಹೆಣ್ಣಿನ ಆಕೃತಿ ಅಚಾನಕ್ ಆಗಿ ಕಾರ್ ಮುಂದೆ ಬಂದಾಗ ಅದು ಅಲ್ಲಿಂದ ಮಾಯ ಆಗಿ ಹಿಂದೆ ಅನಿತಾ ರೂಪ್ನಲ್ಲಿ ಬಂದು ಕೂತಿದೆ ಅಂತ ಇವ್ರು ಯೋಚನೆ ಮಾಡ್ತಾ ಇದ್ದಾರೆ. ಆದ್ರೆ ಇವರು ಯೋಚನೆ ಸರಿನಾ ತಪ್ಪಾ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಸ್ನೇಹಿತರೆ. ಇವ್ರೀಗ ಕಾರ್ ತಗೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅದೇ ಭಯದಿಂದ ಮನೆ ಹತ್ರ ಹೋಗಿ ರೀಚ್ ಆಗ್ತಾರೆ. ಮೊದಲು ಇವರು ಅನಿತಾ ಮನೆ ಹತ್ರ ಹೋಗಿ ಅವಳನ್ನ ಮನೆ ಹತ್ರ ಬಿಡ್ತಾರೆ. ಈ ಮನೆಯಲ್ಲಿ ಇವಳು ಒಬ್ಳೇ ಇರ್ತಾ ಇದ್ಲು. ಇವಳ ಊರು ಬೆಂಗಳೂರಲ್ಲ, ಇವಳು ಬೇರೆ ಸಿಟಿಯಿಂದ ಬಂದವಳು. ಇಲ್ಲಿ ಓದೋದಕ್ಕಂತ ಬಂದಿದ್ಲು. ಇಲ್ಲಿ ಒಂದು ಮನೆಯಲ್ಲಿ ರೆಂಟ್ಗೆ ಇರ್ತಾ ಇದ್ಲು. ಸೊ ಈಗ ಇವ್ರ ಮನೆ ಹತ್ರ ಇವ್ರು ಬಿಟ್ಟಿದ್ದಾರೆ. ಬಿಟ್ಟು ಮೂರು ಜನ ತಮ್ಮ ತಮ್ಮ ಮನೆಗೆ ಹೋಗೋದಕ್ಕೆ ಯೋಚನೆ ಮಾಡಿದ್ದಾರೆ. ಆದ್ರೆ ಯಾಕೋ ಇವನು ಅನಿತಾ ಕಡೆ ನೋಡೋದಕ್ಕೆ ಇವ್ರಿಗೀಗ ಭಯ ಆಗ್ತಾ ಇತ್ತು. ಇವಳನ್ನ ಬಿಟ್ಟು ಇವರು ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ಇವತ್ತು ರಾತ್ರಿ ಸುಮಾರು ಎರಡು ಮೂವತ್ತಾಗಿತ್ತು. ಇವರು ಮನೆಯಲ್ಲಿ ಮಲ್ಕೊಂಡಿದ್ದಾರೆ. ಮೂರು ಜನ ಅವ್ರವ್ರ ಮನೆಯಲ್ಲಿ ಮಲ್ಕೊಂಡಿದ್ದಾರೆ. ಅಭಯನೂ ಮಲ್ಕೊಂಡಿದ್ದಾನೆ. ಅಭಯ್ ಮಲ್ಕೊಂಡಾಗ ಅವನಿಗೆ ಯಾರೋ ತನ್ನ ರೂಮ್ ಡೋರ್ನ ಓಪನ್ ಮಾಡಿದಾಗ ಹೋಯ್ತು. ಯಾರು ಓಪನ್ ಮಾಡ್ತಾ ಇದಾರಂತ ಇವನು ಆ ಕಡೆ ನೋಡ್ತಾನೆ. ಭಯದಿಂದ ಅವನು ಬೇರೆ ಕಡೆ ಟರ್ನ್ ಆಗಿ ಬೆಡ್ಶೀಟ್ನ ಹೊತ್ಕೊಂಡು ಮಲ್ಕೋತಾನೆ. ತುಂಬಾ ಭಯದಿಂದ ದೇವ್ರ ಹೆಸರನ್ನ ಜಪ ಮಾಡ್ತಾ ಇದ್ದಾನೆ. ಯಾವಾಗ ಇವನು ದೇವ್ರ ಹೆಸರನ್ನ ಜಪ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ನೋ, ಇವನಕ್ಕಿಂತ ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಅದೇ ದೇವರ ಹೆಸರು, ಅದೇ ಮಂತ್ರ ಕ್ಲಿಯರ್ ಆಗಿ ಕೇಳಿಸೋಕೆ ಪ್ರಾರಂಭ ಆಯ್ತು. ಯಾರಿದು, ಯಾರು ಹೇಳ್ತಾ ಇದ್ದಾರಂತ ಇವನು ತೆಗೆದು ನೋಡ್ತಾನೆ. ಅಲ್ಲಿ ಬಂದವರು ಬೇರೆ ಯಾರು ಅಲ್ಲ, ಅನಿತಾ. ಒಂದ್ ರೀತಿ ವಿಚಿತ್ರವಾದ ರೂಪದಲ್ಲಿ ಅವಳು ಬಂದಿದ್ಲು. ಇವನು ಮುಂದೆ ಬಂದು ಯಾವುದೋ ಗಲೀಜಾದ ವಸ್ತುನ ಇವಳು ಬೆಡ್ ಮೇಲೆ ಹಾಕ್ತಾಳೆ. ಹಾಕಿ ಇವ್ನು ಮುಂದೆ ಬರ್ತಾ ಬರ್ತಾ ಇನ್ನು ಕುತ್ತಿಗೆನ ಜೋರಾಗಿ ಹಿಡಿತಾಳೆ.
ಅವನು ಅಲ್ಲೇ ಒದ್ದಾಡ್ತಾ ಇದ್ದಾನೆ. ಏನು ಮಾಡಬೇಕು ಅಂತ ಅವನಿಗೆ ಅರ್ಥ ಆಗ್ತಾ ಇಲ್ಲ. ಅವನು ಸುಮ್ಮನೆ ಒದ್ದಾಡ್ತಾ ಇದ್ದಾನೆ. ಇವಳು ಸ್ಮೈಲ್ ಮಾಡ್ತಾ ಇದ್ದಾಳೆ. ಕಣ್ಣಲ್ಲಿ ವಿಚಿತ್ರವಾದ ಹೊಳಪು. ಯಾವ ರೀತಿ ಹೊಳಪು ಇತ್ತು ಅಂದರೆ, ಎಲ್ಲಿ ಇವರು ಆ ಮರದ ಹತ್ರ ಬ್ರಹ್ಮ ರಾಕ್ಷಸ ಅಂತ ಏನಿತ್ತು ಅದರ ಕಣ್ಣಿನ ಹೊಳಪು ಯಾವ ರೀತಿ ನೋಡಿದ್ರು ಅದೇ ರೀತಿ ಕಣ್ಣಿನ ಹೊಳಪು ಇವಳ ಕಣ್ಣಲ್ಲಿ ಕಾಣ್ತಾ ಇತ್ತು. ಮುಖ ಭಾವನೆನೇ ಬದಲಾಗ್ತಾ ಇತ್ತು. ಇನ್ಫ್ಯಾಕ್ಟ್ ಪೂರ್ತಿ ಮುಖನೇ ಚೇಂಜ್ ಆಗ್ತಾ ಇತ್ತು ಅಂತ ಹೇಳ್ಬೋದು. ಮುಖ ಚೇಂಜ್ ಆಗ್ತಾ ಇದೆ, ಕೂದಲೆಲ್ಲ ಇವನ ಮೇಲೆ ಬಿದ್ದಿದೆ. ಆದರೆ ಆ ಕೂದಲು ಇಷ್ಟೊಂದು ರಫ್ ಆಗಿತ್ತು ಅಂದರೆ ಅದು ಕೇವಲ ಕೂದಲಲ್ಲ, ಅದು ಯಾವುದೋ ಒಂದು ತಂತಿ ಅಂತ ಹೇಳ್ಬೋದು. ಆ ಕೂದಲು ಇವನ ಮೇಲೆ ಬಿದ್ದಾಗ ಇವನು ಅಲ್ಲೇ ಒದ್ದಾಡ್ತಾ ಇದ್ದಾನೆ. ಆ ಕೂದಲುಗಳು ಒಂದು ರೀತಿ ಚಾಕು ರೀತಿ ಇವನ ಮುಖನ ಕೊರಿತಾ ಇತ್ತು. ಇವನಿಗೆ ಏನು ಮಾಡಬೇಕು ಅರ್ಥ ಆಗ್ತಾಯಿಲ್ಲ, ಕೇವಲ ಒದ್ದಾಡ್ತಾ ಇದ್ದಾನೆ. ಕುತ್ತಿಗೆನ ಅವಳು ಬಲವಾಗಿ ಹಿಡಿದಿದ್ದಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಇವನು ಒದ್ದಾಡಿ ಒದ್ದಾಡಿ ಸುಮ್ಮನೆ ಮಲ್ಕೋತಾನೆ. ಕಟ್ಟು. ಬೆಳಿಗ್ಗೆ ಸುಮಾರು ಆರು ಮೂವತ್ತು ನಿಖಿಲ್ಗೆ ಒಂದು ಕಾಲ್ ಬರುತ್ತೆ. ನಿಖಿಲ್ ಕಾಲ್ ರಿಸೀವ್ ಮಾಡಿ ಯಾರು ಅಂತ ನೋಡ್ತಾನೆ. ಕಾಲ್ ಮಾಡಿದ್ದು ಬೇರೆ ಯಾರು ಅಲ್ಲ, ಸೂರಜ್. ಆ ಹೇಳು ಸೂರಜ್ ಅಂದಾಗ ಆ ಸೂರಜ್ ಏನು ಹೇಳ್ತಾನೋ ಅದನ್ನು ಕೇಳಿ ನಿಖಿಲ್ಗೆ ತುಂಬ ಭಯ ಆಯಿತು. ಯಾಕೆಂದರೆ ಅವನು ಹೇಳಿರೋ ಸುದ್ದಿ ಏನಂದರೆ, ಅಭಯ್ ಇನ್ಮೇಲೆ ಇಲ್ಲ, ಅವನು ಹೋಗಿದ್ದಾನೆ. ಈ ಸುದ್ದಿನ ಕೇಳಿ ಅವರು ಅಲ್ಲಿಗೆ ಓಡಿ ಹೋಗ್ತಾರೆ. ಅವನ ಮುಖ ನೋಡಿ ಇವರಿಗೆ ನಿಜಕ್ಕೂ ತುಂಬ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಇವನು ಕಣ್ಣುಗಳು ದೊಡ್ಡದಾಗಿ ಮಾಡಿದ್ದಾನೆ, ಮುಖದ ಮೇಲೆಲ್ಲ ಪರ್ಚಿರೋ ಗಾಯಗಳು, ತುಂಬ ಡೀಪ್ ಆದ ಗಾಯ ಅಂತ ಹೇಳ್ಬೋದು. ಕುತ್ತಿಗೆನ ಯಾರು ಜೋರಾಗಿ ಹಿಡಿದಿದ್ದಾರೆ. ಪೋಸ್ಟ್ ಮಾರ್ಟಮ್ ಮೇಲೆ ಅಲ್ಲಿ ರೆಕಾರ್ಡ್ಸ್ ಏನು ಬರುತ್ತೋ ಅದರ ಪ್ರಕಾರ ಅನಿತಾ ಅವಳೇ ಕೊಂದಿದ್ದಾಳೆ. ಯಾಕೆಂದರೆ ಅವಳ ಕೈ ಗುರುತುಗಳೇ ಅವನ ಕುತ್ತಿಗೆ ಮೇಲಿತ್ತು. ಇದರಿಂದ ಅನಿತಾಗೂ ಅರೆಸ್ಟ್ ಮಾಡ್ಕೊಂಡು ಹೋಗೋದಕ್ಕೆ ಪೊಲೀಸರು ಬಂದಿದ್ರು. ಅವಳನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಕೂಡ. ಆದರೆ ಒಬ್ಬಳೇ ಹುಡುಗಿ ಇಷ್ಟೊಂದು ಕ್ರೂರವಾಗಿ ಸಾಯಿಸೋದಕ್ಕೆ ಸಾಧ್ಯನಾ ಅಂತ ಪೊಲೀಸ್ ಮೈಂಡ್ನಲ್ಲಿ ಯೋಚನೆ ಇತ್ತು. ಆದರೆ ಇಲ್ಲಿ ಕೃತ್ಯ ಆಗೋಗಿತ್ತು. ಆದರೆ ಇದು ಅನಿತಾಗೆ ಗೊತ್ತೇ ಇಲ್ಲ. ಅವಳಿಗೆ ನೆನಪಿರೋದೇನೆಂದರೆ, ಯಾವಾಗ ಇವಳು ಮರದ ಮುಂದೆ ಹೋಗಿ ನಿಂತ್ಕೊಂಡಿದ್ಲೋ ಅಲ್ಲಿ ಒಂದು ರೀತಿ ವಿಚಿತ್ರವಾದ ಹೊಳಪು ಬರ್ತಾ ಇತ್ತು ಇವಳ ಮುಖದಿಂದ. ಆಮೇಲೆ ಇವಳಿಗೆ ಏನಾಯಿತು ಅಂತ ನಿಜಕ್ಕೂ ಇವಳಿಗೆ ಗೊತ್ತೇ ಇಲ್ಲ. ಇವಳು ಅಲ್ಲೇ ಮೂರ್ಛೆ ತಪ್ಪಿ ಬಿದ್ದಿದ್ದಾಳೆ ಅಂತ ಇವಳಿಗೆ ಅನ್ಸಿತ್ತು. ಮುಂದೆ ಏನೇನೆಲ್ಲ ಆಯಿತು ಅಂತ ಅದು ಅಭಯ್, ನಿಖಿಲ್, ಸೂರಜ್ಗೆ ಮಾತ್ರ ಗೊತ್ತಿತ್ತು. ಅಭಯ್ ಈಗ ಇಲ್ಲ, ಡೀಪ್ ಕಟ್ ಆಗಿತ್ತು. ಅನಿತಾನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ನಿಖಿಲ್, ಸೂರಜ್ ಅವರು ಭಯದಿಂದ ನಡುಗ್ತಾ ಇದ್ರು. ನಿನ್ನೆ ಆಗಿರೋ ಘಟನೆನೇ ಅವ್ರು ನೆನೆಸ್ಕೊಂಡು ನೆನೆಸ್ಕೊಂಡು ಭಯ ಪಡ್ತಾ ಇದ್ರು. ಏನೇನು ಮಾಡೋದಕ್ಕಾಗುತ್ತೆ, ಆಗೋದಂತ ಆಗೋಯ್ತು ಅಂತ ಭಯದಿಂದ ನಿಖಿಲ್, ಸೂರಜ್ ಏನು ಕಾರ್ಯ ಇರುತ್ತೋ ಆ ಕಾರ್ಯ ಮುಗಿಸ್ಕೊಂಡು ಮನೆಗೆ ಹೋಗ್ತಾರೆ. ಮಾರನೇ ದಿನ ಸೂರಜ್ ಒಂದು ಕಾಲ್ ಬರುತ್ತೆ. ಕಾಲ್ ಯಾರು ಮಾಡಿದ್ದಾರೆ ಅಂತ ಇವನು ಫೋನ್ ನೋಡ್ತಾನೆ. ನಿಖಿಲ್ ಕಾಲ್ ಆಗಿತ್ತು. ಆ ಹೇಳಿ ನಿಖಿಲ್ ಅಂತ ಇವನು ಮಾತಾಡ್ತಾನೆ. ಅಲ್ಲಿಂದ ಅಳೋ ಶಬ್ದ ಕೇಳಿಸುತ್ತೆ. ಯಾರು ಅಳ್ತಾ ಇದ್ದಾರೆ ಅಂತ ಇವನು ಯಾರು ನೀವು ಅಂತ ಕೇಳಿದಾಗ ಅವ್ರು ಹೇಳ್ತಾಳೆ, ನಾನು ನಿಖಿಲ್ನ ತಾಯಿ ಅಂತ. ಹಾಂ ಹೇಳಿ ಆಂಟಿ ಏನಾಯಿತು ಅಂದಾಗ, ನೋಡಪ್ಪ ಈಗ ನಿಮ್ಮ ಗೆಳೆಯ ಎದ್ದೇಳ್ತಾ ಇಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೋದ ಅಂತ ಹೇಳ್ತಾಳೆ. ಸೂರಜ್ಗೆ ಶಾಕ್ ಆಯಿತು. ಇವನು ಬಂದು ನೋಡ್ತಾನೆ, ಸೇಮ್ ಟು ಸೇಮ್ ಅಭಯ್ಗೆ ಯಾವ ರೀತಿ ಪರಿಸ್ಥಿತಿ ಆಗಿತ್ತು ಅದೇ ಪರಿಸ್ಥಿತಿಯಲ್ಲಿ ಸೂರಜ್ ಕೂಡ ಹೋಗಿದ್ದ.
ಹಾಗಾದ್ರೆ ಇದನ್ನು ಅನಿತಾನೇ ಮಾಡಿರ್ಬೋದು ಅಂತ ಇವನು ಯೋಚನೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಅನಿತಾ ಆ ಪೊಲೀಸ್ ಸ್ಟೇಷನ್ನಲ್ಲಿ ಕೂತಿದ್ದಾಳೆ, ಒಂದು ಸೆಲ್ನಲ್ಲಿ ಕೂತು ಅವಳು ಮುಖನ ಮುಚ್ಚಿಕೊಂಡು ಸುಮ್ಮನೆ ಕೂತಿದ್ಲು. ಆಮೇಲೆ ಇವನು ಅನಿತಾ ಹತ್ರ ಹೋಗಿ ಮಾತಾಡ್ಬೇಕು ಅಂತ ಪರ್ಮಿಷನ್ ತಗೊಂಡು ಅವಳ ಕಡೆ ಮಾತಾಡಿಸ್ಬೇಕಂತ ಹೋಗ್ತಾನೆ. ಅಷ್ಟರಲ್ಲಿ ಅವಳು ಅವನ ಕಡೆ ನೋಡಿ ಸ್ಮೈಲ್ ಮಾಡ್ತಾ ನಿಧಾನವಾಗಿ ಮುಂದೆ ಬರ್ತಾಳೆ. ಕೇಳ್ತಾಳೆ, ಹಾ ಹೇಳು ಸೂರಜ್, ಏನಾಯ್ತು ಅಂತ. ಸೂರಜ್ ಹೇಳ್ತಾನೆ, ನಿಖಿಲ್ ಕೂಡ ನಮ್ಮನ್ನು ಬಿಟ್ಟು ಹೋದ ಅಂತ. ಅದನ್ನು ಕೇಳಿ ಇವನ ಮುಖದಲ್ಲಿ ವಿಚಿತ್ರವಾದ ಸ್ಮೈಲ್ ಇತ್ತು. ಇವಳು ಹೌದು ಅಂತ ಹೇಳಿ ಮತ್ತೆ ರಿಟರ್ನ್ ಅಲ್ಲಿ ಹೋಗಿ ಕೂತ್ಕೋತಾಳೆ. ಯಾಕೆ ಇವಳು ಈ ರೀತಿ ಮಾಡಿದಾಳೆ ಅಂತ ಸೂರಜ್ಗೆ ಅರ್ಥ ಆಗ್ಲಿಲ್ಲ. ಆದ್ರೆ ಈಗ ಸೂರಜ್ಗೆ ಭಯ ಕಾಡ್ತಾ ಇತ್ತು, ನನ್ನ ಜೊತೆ ಏನಾದರೂ ಆಗ್ಬೋದು ಅಂತ. ಅದಕ್ಕೋಸ್ಕರ ಮೊದಲು ಈ ವಿಷಯವನ್ನು ನಮ್ಮ ತಾಯಿ ಹತ್ರ ಹೇಳ್ಬೇಕು, ಮನೆಯಲ್ಲಿ ಹೇಳ್ಬೇಕು ಅಂತ ಇವನು ಬೇಗ ಬೇಗ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ನಡೆದಿರೋ ಎಲ್ಲ ಸುದ್ದಿ ಹೇಳ್ತಾನೆ. ಮನೆಯಲ್ಲಿ ಮೊದಲು ಅವನಿಗೆ ಎಲ್ಲರೂ ಬೈತಾರೆ. ಆದ್ರೆ ಈಗ ಆಗೋದಂತೂ ಆಗೋಗಿದೆ, ಹೇಗಾದ್ರೂ ಮಾಡಿ ಇವನ್ನ ಉಳಿಸ್ಕೋಬೇಕು ಅಂತ ಮನೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಒಬ್ಬ ಫೇಮಸ್ ಪೂಜಾರಿ ಹತ್ರ ಹೋಗ್ತಾರೆ. ಪೂಜಾರಿ ಹತ್ರ ಹೋಗಿ ಸಮಸ್ಯೆ ಎಲ್ಲ ಹೇಳ್ಕೊತಾರೆ. ಅವನು ಕೂಡ ಸ್ವಲ್ಪ ಇವರನ್ನ ಬೈತಾನೆ, ಈ ರೀತಿ ಎಲ್ಲ ಮಾಡಬಾರ್ದು ಅಂತ. ಇದಕ್ಕೆ ಏನ್ ಪರಿಹಾರ ಹುಡುಕ್ಬೇಕು ಅಂತ ಇವನು ಸ್ವಲ್ಪ ಯೋಚನೆ ಮಾಡಿ, ಇದಕ್ಕೆ ಇರೋ ಒಂದೇ ಒಂದೇ ಪರಿಹಾರ ಅಂದ್ರೆ ನೀವು ಅಲ್ಲಿ ಹೋಗಿ ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕು, ಅದ್ರ ಪಕ್ಕದಲ್ಲಿ ಒಂದು ಗುಡಿನ ಕಟ್ಟಬೇಕು, ಆಮೇಲೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ನೀವು ಅಲ್ಲಿ ಹೋಗಿ ನೈವೇದ್ಯ ಕೊಡಬೇಕು. ಕೇವಲ ನೀವು ಮಾತ್ರ ಅಲ್ಲ, ಮುಂದಿನ ಪೀಳಿಗೆ ಕೂಡ ಈ ಕೆಲಸ ಮಾಡ್ತಾನೆ ಇರಬೇಕು. ಯಾವಾಗ ನೀವು ಈ ಕೆಲಸ ಮಾಡೋದನ್ನ ನೀವು ನಿಲ್ಲಿಸ್ತೀರೋ ಅವತ್ತೇ ನಿಮ್ಮ ಪೂರ್ತಿ ಕುಟುಂಬ ಸರ್ವನಾಶ ಅಂತ ತಿಳ್ಕೊಂಬಿಡಿ. ಈ ರೀತಿ ಅದು ಹೇಳಿದಾಗ ಇವರಿಗೆ ಶಾಕ್ ಆಯ್ತು. ಆಯ್ತು ಗುರೂಜಿ ಅಂತ ಇವರು ಅದೇ ರೀತಿ ಒಂದು ಪುಟ್ಟದಾದ ಒಂದು ದೇವಸ್ಥಾನ ಅಲ್ಲಿ ನಿರ್ಮಾಣ ಮಾಡ್ತಾರೆ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಸೂರಜ್ ಅಥವಾ ಅವ್ರ ಮನೇಲಿ ಯಾರಾದ್ರೂ ಹೋಗಿ ನೈವೇದ್ಯನ ಕೊಟ್ಟು ತಪ್ಪಾಯ್ತು ಅಂತ ಕೇಳ್ಕೊತಾರೆ. ಯಾವಾಗ ಇವರು ಅಲ್ಲಿ ಒಂದು ಗುಡಿನ ಕಟ್ಟಿ ತಪ್ಪಾಯ್ತು ಅಂತ ಕೇಳೋದಕ್ಕೆ ಇವರು ಪ್ರಾರಂಭ ಮಾಡಿದ್ರು. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಏನು ಇವರು ಒಂದು ರೀತಿ ಪೂಜೆ ಮಾಡ್ತಾ ಇದ್ರು. ಇವರ ಲೈಫ್ನಲ್ಲಿ ತುಂಬಾ ಚೇಂಜಸ್ ಆಗೋದಕ್ಕೆ ಪ್ರಾರಂಭ ಆಯ್ತು. ಕೆಲಸದಲ್ಲಿ ಬಡ್ತಿ, ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಇವರಿಗೆ ಸೋಲು ಅನ್ನೋದೇ ಇರಲಿಲ್ಲ. ಲೈಫ್ ಅಂತೂ ಇವ್ರು ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ಅನಿತಾ ಇವಳು ಜೈಲಿನಲ್ಲೇ ಇದ್ಲು. ಸ್ವಲ್ಪ ದಿನ ಆದ್ಮೇಲೆ ಸೂರಜ್ ಅವಳ ಕಡೆ ನೋಡ್ಬೇಕು ಅಂತ ಹೋಗ್ತಾನೆ. ಇವಳು ಅವನನ್ನೇ ನೋಡ್ತಾ ನಿಧಾನವಾಗಿ ಮುಂದೆ ಬರ್ತಾಳೆ. ಅವನ ಮುಖಾನೇ ಸವರ್ತಾ ಸವರ್ತಾ ಅಲ್ಲಿಂದ ನಿಧಾನವಾಗಿ ಹೊಗೆಯಾಗಿ ಮಾಯ ಆಗಿ ಹೋಗ್ತಾಳೆ. ಇದರಿಂದ ಇವನಿಗೆ ನಿಜಕ್ಕೂ ತುಂಬಾ ಆಶ್ಚರ್ಯ ಆಯ್ತು. ಪೊಲೀಸರೆಲ್ಲ ನೋಡಿ ಶಾಕ್ ಆಗ್ತಾರೆ. ಹಲವಾರು ಜನರು ನೋಡಿದ್ರು ಈ ದೃಶ್ಯನ. ಹಾಗಾದ್ರೆ ಸೆಲ್ನಲ್ಲಿ ಇದ್ದಿದ್ ಯಾರು ಅಂತ ಇವರು ಮತ್ತೆ ವಾಪಸ್ ಆ ಮರದ ಕಡೆ ಹೋಗಿ ಸೂರಜ್ ನೋಡ್ತಾನೆ. ಆ ಮರದ ಮೇಲೆ ಒಂದು ಫೇಸ್ ಆಕೃತಿ ಇತ್ತು. ಅದು ಸ್ವಲ್ಪ ಸ್ವಲ್ಪ ಸ್ಮೈಲ್ ಮಾಡ್ತಾ ಇತ್ತು. ಅದು ನೋಡೋದಕ್ಕೆ ಒಂದ್ ರೀತಿ ಅನಿತಾ ರೀತಿನೇ ಕಾಣ್ತಾ ಇತ್ತು. ಅದನ್ನ ನೋಡಿ ಇವನು ಸ್ಮೈಲ್ ಮಾಡಿ ಅದಕ್ಕೂ ಕೈ ಮುಗಿದು ಅಲ್ಲಿಂದ ಹೊರಟೋಗ್ತಾನೆ.
ಸ್ನೇಹಿತರೆ, ಕತೆ ಅಂತೂ ಇಲ್ಲಿಗೆ ಮುಗಿತು. ಕತೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇದೇ ರೀತಿ ಡಿಫ್ರೆಂಟ್ ಆದ ಭಯಾನಕ ಕತೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.